ಓಕೆ, ಮೂರು ದಿನದಲ್ಲಿ ಸಭೆ ಮಾಡಿ ದರ ಇಳಿಕೆ ತೀರ್ಮಾನ ತೆಗೆದುಕೊಳ್ತೇವೆ. ದರದಲ್ಲಿ ಡಬಲ್ ಜಂಪ್ ಆದಲ್ಲಿ ತಿದ್ದುಪಡಿಯನ್ನ ನಾವು ಮಾಡ್ತೇವೆ. ಬೆಂಗಳೂರಿನಲ್ಲಿ B M R C L M D Maheshwar Rao ಹೇಳಿಕೆ. metro ಪ್ರಯಾಣ ದರ ಇಳಿಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಈಗ ಸುಳಿವು ಕೊಟ್ಟಿದ್ದಾರೆ. metro ಪ್ರಯಾಣ ದರ ಇಳಿಕೆ ಸುಳಿವು ಕೊಟ್ಟಿದ್ದಾರೆ ಎಂ ಡಿ ಮಹೇಶ್ವರ ರಾವ್. ಮೂರು ದಿನದಲ್ಲಿ ಸಭೆ ಮಾಡ್ತೀವಿ, ದರ ಇಳಿಕೆಯ ತೀರ್ಮಾನ ಮಾಡ್ತೀವಿ, ಖಂಡಿತ ದರ ಇಳಿಕೆ ಆಗುತ್ತೆ. ಆಮೇಲೆ ಎಲ್ಲೆಲ್ಲಿ ಡಬಲ್ ಜಂಪ್ ಆಗಿದೆಯಲ್ಲ, ಈಗ ಐವತ್ತೈದು ನೂರಾಗಿದೆ, ಅಲ್ಲೆಲ್ಲ ತಿದ್ದುಪಡಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಬೆಂಗಳೂರಿನಲ್ಲಿ B M R C L ಅಧ್ಯಕ್ಷರಾದಂಥ ಮಹೇಶ್ವರ ರಾವ್ ಅವರು ತಿಳಿಸಿದ್ದಾರೆ. ಎಂ ಡಿ ಆದಂಥ ಮಹೇಶ್ವರ ರಾವ್ ಅವರು ತಿಳಿಸಿದ್ದಾರೆ. republic kannada ಅಭಿಯಾನಕ್ಕೆ ಗೆಲುವು ಸಿಕ್ಕಿದೆ. republic kannada ನಿರಂತರವಾಗಿ metro ದರ ಹೆಚ್ಚಳವಾದ ದಿನದಿಂದಲೂ ಕೂಡ ನಿರಂತರವಾಗಿ ಸುದ್ದಿಯನ್ನು ಪ್ರಸಾರ ಮಾಡಿರೋದು ನಾವು.
Was earlier going to uh, fifty rupees ಅಂತ ಹೇಳಿದರೆ, it will now get adjusted to forty rupees because it will come down by one stage, because hundred percent jump is something which we have seen is not is not the correct thing which has happened, and we are trying to respond to this only. In fact, board has debated a detail on this, and most probably it will come down by that one stage.
Sir, ನನ್ನ ಕ್ವಶನ್ನು ಟಿಕೆಟ್ ತಗೊಳ್ಳೋರ್ಗು ಇರುತ್ತಾ ಅಥವಾ ಕಾರ್ಡೋರಿಗೆ ಮಾತ್ರ ಈಗ ಕಡಿಮೆ ಮಾಡ್ತೀರಾ ಅಂತ ಕೇಳ್ತಿದ್ದೀನಿ.
Huh?
ಈಗ ticket ನಾನು
Let me explain. Let me explain. Uh, earlier, the card discount is only for people with uh, either N C M C or uh, the smart cards. So that will, that will remain. That is the recommendation.
ತಗೊಳ್ಳೋರ್ಗಿಲ್ಲ, coupon ತಗೊಳ್ಳೋರು ಕಡಿಮೆ ಈಗ ಆಗಲ್ಲ.
sir ಸರ್ ಸರ್ ಒಂದು ನಿಮಿಷ
ಈಗ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ.
Okay, that's all. Thank, hmm, thank you.
Fire committee ಮಾಡಿದ್ರಲ್ಲ, ಅದನ್ನ ರಚನೆ ಮಾಡಿದ್ದೆ ಯಾರು ಸರ್? ಸ್ಟೇಟ್ ಗೌರ್ಮೆಂಟಾ, ಸೆಂಟ್ರಲ್ ಗೌರ್ಮೆಂಟ್? ಒಂದ್ ನಿಮಿಷ. ಯಾಕೆಂತಂದ್ರೆ ರಾಜಕೀಯ ತಿರುವು ಪಡಿತೀವಿ ಸರ್. ಕಾಂಗ್ರೆಸ್ ಅವ್ರು ಆರೋಪ ಮಾಡ್ತಿದ್ರೆ ಸ್ಟೇಟ್ ಗೌರ್ಮೆಂಟ್ ಅವ್ರು ಹೈಕ್ ಮಾಡಿದ್ರು ಅಂತ. ಬಿಜೆಪಿ ಅವ್ರು ಹೇಳ್ತಾರೆ ಸ್ಟೇಟ್ ಗೌರ್ಮೆಂಟ್ ಮಾಡ್ತಾರೆ, ಕಾಂಗ್ರೆಸ್ ಹೇಳ್ತಾರೆ central.
See, we are a company which is.
ಅಲ್ಲ, ಕಮಿಟಿ ರಚನೆ ಮಾಡಿದ್ದ ಯಾರು ಸರ್? ನೀವು ಮಾಡಿದ್ದ, state government, central government?
I will share with you the documentation. You can take your interest.
sir, ಈಗ ಯಾವತ್ತಿಂದ ಯಾವತ್ತಿಂದ ಈ ರಿವೈಸ್ ಮಾಡ್ತೀರಾ?
ಅಲ್ಲಲ್ಲ, ಕ್ಲಾರಿಫಿಕೇಶನ್ ಕೊಡ್ಬೇಕು ನಿಮ್ಗೆ. ಯಾರು ಹೈಕ್ ಮಾಡಿದ್ರು?
ಒಂದ್ ಒಂದ್ ಡೇಟ್ ಹೇಳೋದಾದ್ರೆ public
See, sir,
sir, ಈಗ sir ಒಟ್ಟು ಹತ್ತು
sir,
sir sir ಯಾವತ್ತಿಂದ ಮಾಡ್ತೀರಾ
stage ಇದೆ. ಈಗ ಹತ್ತು ಸ್ಟೇಜ್ ಅಲ್ಲಿ ನೀವು sir zero ಇಂದ Start ಮಾಡ್ತೀರಾ, ಝೀರೋ ಕಿಲೋಮೀಟರ್ ಸ್ಟಾರ್ಟ್ ಮಾಡ್ತೀರಾ, ತರ್ಟಿ ಪ್ಲಸ್ ಕಿಲೋಮೀಟರ್ ತನಕ ಕೊಟ್ಟಿದ್ದೀರಾ ಫೇರು.
one, Sham.
ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ತೊಂಬತ್ತು ರೂಪಾಯಿ ತನಕ ನೀವು ರೇಟ್ ಇದು ಮಾಡಿದ್ದೀರಾ, ಪರಿಷ್ಕೃತ ದರ ಅಂತ ಹೇಳಿದ್ದೀರಾ. ಮೊದಲು ಎಷ್ಟಿತ್ತು? ಅರವತ್ತು ತನಕ ಮ್ಯಾಕ್ಸಿಮಮ್ ಇತ್ತು, ಹತ್ತು ರೂಪಾಯಿಂದ ಅರವತ್ತು ರೂಪಾಯಿ ತನಕ. ಇವಾಗ ಹತ್ತು ಸ್ಟೇಜ್ ಇದೆ ಟೋಟಲ್. ನೀವು ತೋರಿಸಿರೋದು ಮ್ಯಾಕ್ಸಿಮಮ್ ಹತ್ತು ಸ್ಟೇಜು ಪ್ಲಸ್ ತರ್ಟಿ ಪ್ಲಸ್ ಇದೆ. ಇವಾಗ ನೀವು ಹೇಳೋ ಪ್ರಕಾರ ಕೆಲವೊಂದು ಕಡೆ ಫಾರ್ಟಿ ಪರ್ಸೆಂಟ್ ಆಗಿದೆ, ಕೆಲವು ಕಡೆ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ, ಕೆಲವು ಕಡೆ ತುಂಬಾ ಜಂಪ್ ಆಗಿದೆ ಅಂತ ಹೇಳಿದಾಗ ಆವರೇಜ್ ಆಗಿ ತಗೊಂಡೋದ್ರೆ ನೀವು ಕ್ಲಾರಿಫಿಕೇಶನ್ ಬಹಳ ಸಿಂಪಲ್ ವೇಲ್ ಆದ್ರೆ ಎಷ್ಟು ಪರ್ಸೆಂಟ್ ಕಮ್ಮಿ ಮಾಡ್ತೀರಾ, ಎಷ್ಟು ಕಮ್ಮಿ ಯಾವ ತರ ಮಾಡ್ತೀರಾ, ಬಹಳ ಸಿಂಪಲ್ ವೇಲ್ ಹೇಳೋದು ಕನ್ಫ್ಯೂಷನ್
ಸರ್, ಜನಸಾಮಾನ್ಯರಿಗೆ ಅರ್ಥ ಆಗೋ ತರ ದಯವಿಟ್ಟು ನೀವು ಹೇಳಿ ಸರ್. ನೀವು ಲಾಸ್ಟ್ ಟೈಮ್ ಇದೇ ಕನ್ಫ್ಯೂಷನ್.
ಸರ್, ಇಪ್ಪತ್ತು ಪರ್ಸೆಂಟ್ ಇಂದ ನೂರು ಪರ್ಸೆಂಟ್ ವರೆಗೂ ರೈಸ್ ಆಗಿದೆ ಸರ್.
ನಿಮ್ ಲೆಕ್ಕ
ಅಥವಾ
ಒಂದ್
ಜನಸಾಮಾನ್ಯರಿಗೆ ಅರ್ಥ
ಕ್ಲಾಸ್ಗಳನ್ನ ಮರ್ಜ್ ಮಾಡ್ತೀರಾ ಯಾವ ತರ?
Simple sir, simple question sir.
Can you give me that cat?
Sir sir simple question, twenty percent ಇಂದ ಹಂಡ್ರೆಡ್ ಪರ್ಸೆಂಟ್ ವರೆಗೂ price hike ಆಗಿದೆ ಈಗ.
See.
ಹಂಗಾಗಿ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್.
Okay, madam ಕೇಳಿದ ಪ್ರಕಾರ ಸಿಂಪಲ್ ಸಿಂಪಲ್ ಅರ್ಥ ಪ್ರಕಾರ, ಪ್ಲೀಸ್ ದಯವಿಟ್ಟು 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 see, every the fare has to be understood in the form of a matrix. It is not a dis linear distance ಪ್ರಕಾರ ಅಲ್ಲ, because any fare is decided on the basis. I got four thousand six hundred combinations which are possible in in our metro. So that is our matrix. Stations multi each station multiplied by each. So ಆ ಮ್ಯಾಟ್ರಿಕ್ಸ್ ಪ್ರಕಾರ there will be different distances in that matrix. So kilo that ಲೆಕ್ಕ ನಾವು ಏನು ತಗೊಳ್ತೇವೆ, it will be on that distance. Now in some cases you will have a fare jump in some cases of sixty percent, some cases it will be for fifty-four percent, some cases it will be thirty percent, some cases it will be ten percent in different locations based on the distance. There will be any possibility. This happens for two reasons. One is you are merging slabs in different locations. So basically this creates a problem. And second, we are following the matrix. Let me explain. You got my point? Did you understand? Now,
ಇಲ್ಲ ಸರ್, ಇಲ್ಲ, ಅರ್ಥ ಆಗ್ದಿದ್ದಕ್ಕೆ ಕೇಳ್ತಾರೆ.
ಸರ್ ಸರ್ ಬೇಕಾದ್ರೆ ಮ್ಯಾಟ್ರಿಕ್ಸ್ ಬೋರ್ಡಲ್ಲಿ ಬೇಕಾದ್ರೆ ಬರ್ದು ಒಂಚೂರು ಎಕ್ಸ್ಪ್ಲೇನ್ ಮಾಡೋದಂದ್ರೆ ಅದಕ್ಕೂ ರೆಡಿ ಇದೆ.
ಈಗ ಮಿನಿಮಮ್ ಫೇರ್ ಈಗಲೂ ಸಹ ಟೆನ್ ರುಪೀಸ್ ಇರುತ್ತದೆ. ಈಗಲೂ ಸಹ ಮಿನಿಮಮ್ ಫೇರ್ ಟೆನ್ ರುಪೀಸ್ ಇರ್ತದೆ. Maximum fare will still remain ninety. Yes, ದರ ದರ ಪರಿಷ್ಕರಣೆ ಇಲ್ಲ. ಪಾಯಿಂಟ್ ನಂಬರ್ ಒನ್ ಇಷ್ಟೇ. However, there were around six hundred odd cases, six hundred odd cases, there were around six hundred odd cases where we found that the number jumping is between six hundred odd cases where this where this jumping was taking place between uh, seventy, it was going up to eighty percent, some were going to ninety percent, some were going to hundred percent, right? Out of the total, uh, out of the total, how much was it? two thousand six, four thousand six hundred.
Four thousand six
four thousand six hundred cases ನಲ್ಲಿ ಆ ಥರ ಇತ್ತು. Can you give me that, uh, that, that sheet? I wanted to.
Six hundred भी नहीं है sir.
No, no, that's something.
in summary.
Around uh, these are the cases which are above hundred only. Only one seventy stations where uh, out of four six twenty-four.
Yeah.
ಕೊನೆಗೂ ಕೂಡ ಎಲ್ಲೋ ಒಂದು ಕಡೆ ಪ್ರಯಾಣಿಕರ ಒತ್ತಡಕ್ಕಾಗಿ ಅಥವಾ ಪ್ರಯಾಣಿಕರು ಕೊಟ್ಟಂಥ ಶಾಕ್ಗೆ B M R C L ಮಣಿದಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, republic Kannada ನಿರಂತರವಾಗಿ ಅಭಿಯಾನದ ರೀತಿಯಲ್ಲಿ ಈ ಒಂದು ವಿಚಾರವನ್ನು, ಸುದ್ದಿಯನ್ನು ಬಿತ್ತರಿಸ್ತಾ ಬಂದಿದ್ವಿ. ಅಷ್ಟರ ಮಟ್ಟಿಗೆ ಹಣವನ್ನು ಜಾಸ್ತಿ ಮಾಡಿರೋದು ಪ್ರಯಾಣ ದರವನ್ನು. ಸೊ ಹಾಗಾಗಿ ಜನರಿಗೆ ಇದು ಯಾವ ರೀತಿ ಶಾಕ್ ಆಗಿತ್ತು ಅನ್ನುವಂಥ ರಾಜ್ಯ ಜನತೆಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ, ಜೊತೆಗೆ ಸರ್ಕಾರಕ್ಕೆ ಮುಟ್ಟಿಸುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದು. ಸೊ ಈಗ Republic Kannada ದ ಬಿಗ್ ಇಂಪ್ಯಾಕ್ಟ್ ಎಂಬುವಂತೆ ಒಂದು ರೀತಿಯಲ್ಲಿ B M R C L ಮಣಿದಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ metro ಪ್ರಯಾಣ ದರವನ್ನ ಇಳಿಸುವಂತ ಸೂಚನೆಯನ್ನ ಕೊಟ್ಟಿರೋದು ಸಿದ್ದರಾಮಯ್ಯನವರು ಕೂಡ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸೂಚನೆಯನ್ನ ಕೊಟ್ಟಿದ್ರು B M R C ಎಲ್ಗೆ ಇಳಿಸಿ ಅಂತ ಹೇಳಿ, ಒಂದು ಏನು ಪ್ರಯಾಣ ದರ ಹೆಚ್ಚಾಗಿದೆ ಅದನ್ನ ಇಳಿಸಿ ಅಂತೇಳಿ. ಈಗ ಅದಕ್ಕೆ ಮತ್ತೊಂದಿನ ಮೂರು ದಿನಗಳಲ್ಲಿ ಸಭೆ ಮಾಡಿದ ಬಳಿಕ ಇಳಿಸುವಂತ, ಅಂದ್ರೆ ದರವನ್ನು ಇಳಿಸುವಂತ ನಾವು ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ B M R C L M D Mahesh Maheshwara Rao ಅವರು ಹೇಳಿದ್ದಾರೆ. ಸೊ ಕಾದು ನೋಡೋಣ ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ.
ಮೀಟಿಂಗ್ ಮಾಡಿದ್ದೇವೆ. ಇವತ್ತು ಬೆಳಿಗ್ಗೆ ಸಹ ನಾವು ಬೋರ್ಡ್ ಮೀಟಿಂಗ್ ಮಾಡಿಬಿಟ್ಟು ನಾವು ಒಂದು ಎರಡು ಮೂರು ನಿರ್ಧಾರ ತಗೊಂಡು ಬಂದಿದ್ದೇವೆ. ಫಸ್ಟ್ ಆಫ್ ಆಲ್ ತಮಗೆ ಗಮನ ತರಲಿಕ್ಕೆ ಇಷ್ಟೇ, fare fixation recommendations are now binding on the metro. ಯಾಕಂತ ಹೇಳಿದರೆ section thirty seven of the Metro Rail Act ಪ್ರಕಾರ ಫೇರ್ ಫಿಕ್ಸೇಷನ್ ಕಮಿಟಿ ರೆಕಮೆಂಡೇಶನ್ ಬರ್ತದೆ. ಆ ಫೇರ್ ಫಿಕ್ಸೇಷನ್ ರೆಕಮೆಂಡೇಶನ್ಸ್ನಲ್ಲಿ ನಾವು ನೋಡಿ
ಓಕೆ, ಈಗ ನಿಮಗೆ ಕನಿಷ್ಠ ಏನಿದೆ, ಕನಿಷ್ಠ ಈಗ ಝೀರೋ ಇಂದ ಟೆನ್ ಕಿಲೋಮೀಟರ್ಸ್ವರೆಗೂ ಕನಿಷ್ಠ ಅಮೌಂಟ್ ಏನಿದೆ ಅದು ಹಾಗೆ ಇರುತ್ತೆ.
ತಗೊಳ್ತಾರೆ. ಆ ಪ್ರೈಸ್ ಇವಾಗ ಏನು ಹೈಕ್ ಮಾಡಿದ್ದೀರಾ ಅದೇ ಇರುತ್ತೆ, ಬಟ್ ಕಾರ್ಡ್ ತಗೊಳ್ಳೋರ್ಗೆ ಮಾತ್ರ ಡಿಸ್ಕೌಂಟ್ ಕೊಡ್ತೀರಾ ಹೇಗೆ ಅದು?
ಆಸ್ ಆಫ್ now
okay, ಮೂರು ದಿನದಲ್ಲಿ ಸಭೆ ಮಾಡಿ ದರ ಇಳಿಕೆ ತೀರ್ಮಾನ ತೆಗೆದುಕೊಳ್ತೇವೆ. ದರದಲ್ಲಿ ಡಬಲ್ ಜಂಪ್ ಆದಲ್ಲಿ ತಿದ್ದುಪಡಿಯನ್ನ ನಾವು ಮಾಡ್ತೇವೆ. ಬೆಂಗಳೂರಿನಲ್ಲಿ B M R C L M D Maheshwar Rao ಹೇಳಿಕೆ. metro ಪ್ರಯಾಣ ದರ ಇಳಿಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಈಗ ಸುಳಿವು ಕೊಟ್ಟಿದ್ದಾರೆ. metro ಪ್ರಯಾಣ ದರ ಇಳಿಕೆಯ ಸುಳಿವು ಕೊಟ್ಟಿದ್ದಾರೆ ಎಂ ಡಿ ಮಹೇಶ್ವರ ರಾವ್. ಮೂರು ದಿನದಲ್ಲಿ ಸಭೆ ಮಾಡ್ತೀವಿ, ದರ ಇಳಿಕೆಯ ತೀರ್ಮಾನ ಮಾಡ್ತೀವಿ, ಖಂಡಿತ ದರ ಇಳಿಕೆ ಆಗುತ್ತೆ. ಆಮೇಲೆ ಎಲ್ಲೆಲ್ಲಿ ಡಬಲ್ ಜಂಪ್ ಆಗಿದೆಯಲ್ಲ, ಈಗ ಐವತ್ತೈದು ನೂರಾಗಿದೆ, ಅಲ್ಲೆಲ್ಲ ತಿದ್ದುಪಡಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಬೆಂಗಳೂರಿನಲ್ಲಿ B M R C L ಅಧ್ಯಕ್ಷರಾದಂಥ ಮಹೇಶ್ವರ ರಾವ್ ಅವರು ತಿಳಿಸಿದ್ದಾರೆ. ಎಂ ಡಿ ಆದಂಥ ಮಹೇಶ್ವರ ರಾವ್ ಅವರು ತಿಳಿಸಿದ್ದಾರೆ. republic kannada ಅಭಿಯಾನಕ್ಕೆ ಗೆಲುವು ಸಿಕ್ಕಿದೆ. republic kannada ನಿರಂತರವಾಗಿ metro ದರ ಹೆಚ್ಚಳವಾದ ದಿನದಿಂದಲೂ ಕೂಡ ನಿರಂತರವಾಗಿ ಸುದ್ದಿಯನ್ನು ಪ್ರಸಾರ ಮಾಡಿರೋದು ನಾವು.
was earlier going to fifty rupees ಅಂತ ಹೇಳಿದರೆ it will now get adjusted to forty rupees because it will come down by one stage, because hundred percent jump is something which we have seen is not is not the correct thing which has happened, and we are trying to respond to this only. In fact, board has debated a detail on this, and most probably it will come down by that one stage.
ನನ್ನ ಕ್ವಶನ್ನು, ticket ತಗೊಳ್ಳೋರ್ಗು ಇರುತ್ತಾ ಅಥವಾ ಕಾರ್ಡೋರಿಗೆ ಮಾತ್ರ ಈಗ ಕಡಿಮೆ ಮಾಡ್ತೀರಾ ಅಂತ ಕೇಳ್ತಿದ್ದೀನಿ.
Huh?
ಈಗ ticket ನಾನು coupon ತಗೊಂಡು ಓಡಾಡೋರ್ಗು
Let me explain. Let me explain. Uh, earlier, the card discount is only for people with uh, either N C M C or uh, the smart cards. So that will, that will remain. That is the recommendation.
coupon ತಗೊಳ್ಳೋರ್ಗಿಲ್ಲ, coupon ತಗೊಳ್ಳೋರ್ ಕಡಿಮೆ ಈಗ ಆಗಲ್ಲ.
sir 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 ಒಂದ್ ನಿಮಿಷ
ಈಗ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ.
Okay, that's all. Thank, hmm, thank you.
Fare committee ಮಾಡಿದ್ರಲ್ಲ, ಅದನ್ನ ರಚನೆ ಮಾಡಿದ್ದೆ ಯಾರು sir? State government, central government? ಒಂದ್ ನಿಮಿಷ. ಯಾಕೆಂತಂದ್ರೆ ರಾಜಕೀಯ ತಿರುವು ಪಡಿತೀವಿ ಸರ್. ಕಾಂಗ್ರೆಸ್ ಅವ್ರು ಆರೋಪ ಮಾಡ್ತಿದ್ರೆ ಸ್ಟೇಟ್ ಗೌರ್ಮೆಂಟ್ ಅವ್ರು ಹೈಕ್ ಮಾಡಿದ್ರು ಅಂತ, ಬಿಜೆಪಿ ಅವ್ರು ಹೇಳ್ತಾರೆ ಸ್ಟೇಟ್ ಗೌರ್ಮೆಂಟ್ ಮಾಡ್ತಾರೆ, ಕಾಂಗ್ರೆಸ್ ಹೇಳ್ತಾರೆ central.
See, we are a company which is,
ಅಲ್ಲ, ಕಮಿಟಿ ರಚನೆ ಮಾಡಿದ್ದೆ ಯಾರು ಸರ್? ನೀವು ಮಾಡಿದ್ದ state government, central government?
I will share with you the documentation, you can take your interpretation.
Sir, ಈಗ ಯಾವತ್ತಿಂದ ಯಾವತ್ತಿಂದ ರಿವೈಸ್ ಮಾಡ್ತೀರಾ?
ಅಲ್ಲ ಅಲ್ಲ, ಕ್ಲಾರಿಫಿಕೇಶನ್ ಕೊಡ್ಬೇಕು ನಿಮ್ಗೆ. ಯಾರು ಹೈಕ್ ಮಾಡಿದ್ರು?
ಒಂದ್ ಒಂದ್ ಡೇಟ್ ಹೇಳೋದಾದ್ರೆ
See
sir,
please, ತುಂಬಾ
sir,
ಈಗ ಸರ್, ಒಟ್ಟು ಹತ್ತು
sir
sir sir ಯಾವತ್ತಿಂದ ಮಾಡ್ತೀರಾ?
stage ಇದೆ. ಈಗ ಹತ್ತು ಸ್ಟೇಜ್ ಅಲ್ಲಿ ನೀವು sir zero ಇಂದ start ಮಾಡ್ತೀರಾ, ಝೀರೋ ಕಿಲೋಮೀಟರ್ ಸ್ಟಾರ್ಟ್ ಮಾಡ್ತೀರಾ, ತರ್ಟಿ ಪ್ಲಸ್ ಕಿಲೋಮೀಟರ್ ತನಕ ಕೊಟ್ಟಿದ್ದೀರಾ ಫೇರು.
one Shyam,
ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ತೊಂಬತ್ತು ರೂಪಾಯಿ ತನಕ ನೀವು ರೇಟ್ ಇದು ಮಾಡಿದ್ದೀರಾ, ಪರಿಷ್ಕೃತ ದರ ಅಂತ ಹೇಳಿದ್ದೀರಾ. ಮೊದಲು ಎಷ್ಟಿತ್ತು? ಅರವತ್ತೊಂದು ತನಕ ಮ್ಯಾಕ್ಸಿಮಮ್ ಇತ್ತು, ಹತ್ತು ರೂಪಾಯಿಂದ ಅರವತ್ತು ರೂಪಾಯಿ ತನಕ. ಇವಾಗ ಹತ್ತು ಸ್ಟೇಜ್ ಇದೆ ಟೋಟಲ್. ನೀವು ತೋರಿಸಿರೋದು ಮ್ಯಾಕ್ಸಿಮಮ್ ಹತ್ತು ಸ್ಟೇಜು ಪ್ಲಸ್ ತರ್ಟಿ ಪ್ಲಸ್ ಇದೆ. ಇವಾಗ ನೀವು ಹೇಳೋ ಪ್ರಕಾರ ಕೆಲವೊಂದು ಕಡೆ ಫಾರ್ಟಿ ಪರ್ಸೆಂಟ್ ಆಗಿದೆ, ಕೆಲವು ಕಡೆ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ, ಕೆಲವು ಕಡೆ ತುಂಬಾ ಜಂಪ್ ಆಗಿದೆ ಅಂತ ಹೇಳಿದಾಗ ಆವ್ರೇಜ್ ಆಗಿ ತಗೊಂಡೋದ್ರೆ ನೀವು ಕ್ಲಾರಿಫಿಕೇಶನ್ ಬಹಳ ಸಿಂಪಲ್ ವೇಲ್ ಆದ್ರೆ ಎಷ್ಟು ಪರ್ಸೆಂಟ್ ಕಮ್ಮಿ ಮಾಡ್ತೀರಾ, ಅಡ್ಜಸ್ಟ್ಮೆಂಟ್ ಆದ್ರೆ ಯಾವ ತರ ಮಾಡ್ತೀರಾ? ಬಹಳ ಸಿಂಪಲ್ ವೇಲ್ ಹೇಳೋದಾದ್ರೆ ಕನ್ಫ್ಯೂಷನ್ ಕ್ಲಿಯರ್ ಆಗಿ.
ಸರ್, ಜನಸಾಮಾನ್ಯರಿಗೆ ಅರ್ಥ ಆಗೋ ತರ ದಯವಿಟ್ಟು ನೀವು ಹೇಳಿ ಸರ್. ನೀವು ಲಾಸ್ಟ್ ಟೈಮ್ ಇದೇ ಕನ್ಫ್ಯೂಷನ್
ಸರ್, ಇಪ್ಪತ್ತು ಪರ್ಸೆಂಟ್ ಇಂದ ನೂರು ಪರ್ಸೆಂಟ್ ವರೆಗೂ ರೈಸ್ ಆಗಿದೆ ಸರ್.
ನಿಮ್ ಲೆಕ್ಕ ಜನಸಾಮಾನ್ಯರಿಗೆ
ಅಥವಾ
ಒಂದ್ ನಿಮಿಷ sir,
ಅರ್ಥನೇ ಆಗ್ತಾ ಇಲ್ಲ.
ಸ್ಲ್ಯಾಬ್ಗಳನ್ನ ಮೆರ್ಜ್ ಮಾಡ್ತೀರಾ, ಯಾವ ತರ?
simple sir, simple question sir.
can you give that cap?
Sir sir simple question, twenty percent ಇಂದ ಹಂಡ್ರೆಡ್ ಪರ್ಸೆಂಟ್ ವರೆಗೂ price hike ಆಗಿದೆ ಈಗ.
See,
ಹಂಗಾಗಿ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್.
okay madam ಕೇಳಿದ ಪ್ರಕಾರ ಸಿಂಪಲ್ ಸಿಂಪಲ್ ಅರ್ಥ
ಲೆಕ್ಕ ಸರ್, ಜನರಿಗೆ ಅರ್ಥ ಆಗೋ ತರ ಹೇಳಿ.
ಅಲ್ಲ, ನಿಮಗಲ್ಲ, ಪಬ್ಲಿಕ್ ಅರ್ಥ.
ಪ್ರಕಾರ ಪ್ಲೀಸ್ ದಯವಿಟ್ಟು ದಯವಿಟ್ಟು ದಯವಿಟ್ಟು.